ಹಾಯ್ ಎಲ್ಲರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಿಡಿಯೋ ಏನಪ್ಪಾ ಅಂತಂದ್ರೆ, ಇವತ್ತು ನಾವು ಮೀನ್ ಹಿಡಿಯಕ್ಕೆ ಹೋಗ್ತಾ ಇದೀವಿ, ಅಂದ್ರೆ fish hunting. ನೋಡ್ರಿ, ನಾವು ಬರೋಕ್ಕಿಂತ ಮುಂಚೆನೆ ಇವರು ಇಬ್ರು ಬಲೆನ ಬಿಚ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇವನ ಹೆಸರು ಹನುಮಂತ. ಇವನು ಮೀನು ಹಿಡಿಯುವುದರಲ್ಲಿ ಬಹಳ ಕಷ್ಟಪಟ್ಟವನು ಮತ್ತು ನೀರಿನಲ್ಲಿ ಕೈಯಲ್ಲಿಯೇ ಮೀನು ಹಿಡಿದವನು. ಇವನು ನೀರಿನಲ್ಲಿ ಇಳಿದು ಈಗ ಬಲೆಯನ್ನು ಎಳೆದುಕೊಂಡು ಹೋಗ್ತಾ ಇದ್ದಾನೆ. ಇವನು ನೀರಿನಲ್ಲಿ ಇಳಿಯಬೇಕಾದ್ರೆ ನನ್ನ ಬಹಳ ಬೈಕೊಂಡಿರ್ತಾನೆ. ಯಾಕೆಂದ್ರೆ ನಾನು ಈ ಮೀನು ಹಿಡಿಯೋದಕ್ಕಿಂತ ಮುಂಚೆ ಅವನಿಗೆ ನಾನು ಏನಂತ ಹೇಳಿದೆ ಅಂದ್ರೆ, ನೀ ಮೊಬೈಲ್ ಹಿಡ್ಕೊಂಡು ವಿಡಿಯೋ ಮಾಡು, ನಾನು ನೀರಿನಲ್ಲಿ ಇಳಿದು ಮೀನಿನ ಬಲೆನಾದ್ರೆ ಬಿಡ್ತೀನಿ ಅಂತ ಹೇಳಿದ್ದೆ. ನಾನು ಲಾಸ್ಟ್ಗೆ ಆ ಕೆಲಸ ಮಾಡ್ಲಿಲ್ಲ. ಇದು ಒಂದು ಕೆರೆಯಿಂದ ಇನ್ನೊಂದು ಕೆರೆಗೆ ನೀರು ಹರಿಯುವಂತಹ ಕಾಲುವೆ. ಇಲ್ಲಿ ಮೀನು ಇದಾವೆ ಎಂದು ನಾವು ಇಲ್ಲಿ ಮೀನಿನ ಬಲೆಯನ್ನು ಬಿಡ್ತಾ ಇದ್ದೀವಿ. ಈ ಕಾಲುವೆಯಲ್ಲಿ ಮುಳ್ಳು ಜಾಸ್ತಿ ಇದಾವೆ. ಇವನು ಕಾಲುವೆ ಉದ್ದಕ್ಕೂ ಬಲೆಯನ್ನು ಎಳೆದುಕೊಂಡು ಹೋಗ್ತಾ ಇದ್ದಾನೆ. ನೋಡ್ರಿ ಇಲ್ಲಿ ಎಷ್ಟು ದೂರ ಹೋಗಿದ್ದಾನೆ ಅಂತ. ಇವರು ಬಲೆಯನ್ನು ಅಡ್ಡ ಬಿಡ್ತಾ ಇದ್ದಾರೆ, ಯಾಕೆಂದ್ರೆ ಮೀನು ತಪ್ಪಿಸಿಕೊಂಡು ಹೋಗಬಾರದೆಂದು, ಮತ್ತು ಮೀನು ಆ ಕಡೆಯಿಂದ ಆದರೂ ಅಥವಾ ಈ ಕಡೆಯಿಂದ ಆದರೂ ಬಂದು ಈ ಮೀನಿನ ಬಲೆಯೊಳಗೆ ಸಿಕ್ಕಿಕೊಳ್ಳಲೆಂದು ಈ ರೀತಿ ಆಗ್ತಾ ಇದ್ದಾರೆ. ಮೀನು ಈ ಕಡೆ ಇದಾವೆ ಎಂದು ಮೀನನ್ನು ಬಲೆ ಇರುವ ಕಡೆಗೆ ಓಡಿಸ್ತಾ ಇದ್ದಾರೆ ಇಬ್ರು. ಈತನ ಹೆಸರು ಸ್ವಾಮಿ. ಬಲೆಯನ್ನು ನೀರಿನಲ್ಲಿ ಬಿಡುವುದು. ಫೈನಲಿ ಒಂದು ಮೀನ್ ಬಿತ್ತು. ಈ ಮೀನು ನಮ್ ಕಡೆಗೆ ಜಿಲೇಬಿ ಮೀನು ಅಂತ ಕರೀತಾರೆ. ನಿಮ್ಮ ಕಡೆಗೆ ಏನಂತ ಕರೀತಾರೆ ಅಂತ ಕಮೆಂಟ್ ಮಾಡಿ. ಹನುಮಂತ ಬಲೆನ ಎಲ್ಲ ಚೆಕ್ ಮಾಡ್ತಾ ಇದ್ದಾನೆ, ಮೀನು ಏನಾದರೂ ಬಲೆಯಲ್ಲಿ ಸಿಕ್ಕಿಕೊಂಡವ ಅಂತ. ಈ ಕಾಲುವೆಯಲ್ಲಿ ಸಿಕ್ಕಿದ್ದು ಒಂದೇ ಒಂದು ಮೀನು. ಇಲ್ಲಿ ಮೀನು ಜಾಸ್ತಿ ಇಲ್ಲ ಎಂದು ಕನ್ಫರ್ಮ್ ಆಯ್ತು. ಈತನ ಹೆಸರು ಪ್ರಸನ್ನ. ಈತನ ಕೆಲಸ ಮೀನಿನ ಬಲೆಯನ್ನು ಬಿಡಿಸಿಕೊಡುವುದು. ಅದಕ್ಕೆ ಬಲೆಯನ್ನು ಸುತ್ತಿಕೊಂಡು ನೆಕ್ಸ್ಟ್ ಪ್ಲೇಸ್ಗೆ ಶಿಫ್ಟ್. ಸ್ಥಳ 2. ಇದೇ ನಮ್ಮ ಸೆಕೆಂಡ್ ಪಾಯಿಂಟ್. ಇದನ್ನು ನಾವು ನಮ್ ಕಡೆಗೆ ಕೃಷಿ ಹೊಂಡ ಅಂತ ಕರಿತೀವಿ. ನಿಮ್ ಕಡೆ ಏನಂತ ಕರೀತಾರೆ ಅಂತ ಕಮೆಂಟ್ ಮಾಡಿ. ಈ ಕೃಷಿ ಹೊಂಡನ ಎಲ್ಲಿ ನಿರ್ಮಿಸ್ತಾರೆ ಅಂದ್ರೆ ಹೊಲದಲ್ಲಿ ಈ ಕೃಷಿ ಹೊಂಡನ ನಿರ್ಮಿಸ್ತಾರೆ. ಮತ್ತೆ ನಮ್ ಚಾನೆಲ್ಗೆ ಇಷ್ಟೊತ್ತಾದ್ರೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಮತ್ತೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಬನ್ನಿ ಮತ್ತೆ ವಿಡಿಯೋನ ಮುಂದುವರಿಸೋಣ. ಈ ಕೃಷಿ ಹೊಂಡಕ್ಕೆ ಕೂಡ ಬಲೆಯನ್ನು ಬಿಡಬೇಕು. ಈ ಸಲ ಯಾರು ಕೂಡ ನೀರಿನಲ್ಲಿ ಇಳಿಯೋ ಅವಶ್ಯಕತೆ ಇಲ್ಲ. ದಡದ ಮೇಲೇನೆ ಬಲೆಯನ್ನು ಎಳೆದುಕೊಂಡು ನೀರಿನೊಳಗೆ ಬಿಡ್ತಾರೆ. ಮೋಡ ಕವಿದ ವಾತಾವರಣ, ಮಳೆ ಪಕ್ಕ ಬರುತ್ತೆ. ಮಳೆ ಬಂದ್ರೆ ವಿಡಿಯೋ ನಿಂದ್ರಿಸ್ಬೇಕು, ಯಾಕಂದ್ರೆ ಮೊಬೈಲ್ ವಾಟರ್ ಪ್ರೂಫ್ ಅಲ್ಲ ನಂದು. ಇಲ್ಲಿ ಕೂಡ ಜಾಸ್ತಿ ಮೀನ್ ಇಲ್ಲ ಅಂತ ಮೀನಿನ ಬಲೆಯನ್ನು ಎತ್ತಿ ಬೇಕಾದ್ರೆ ಮೀನು ಬಂತು. ಇದು ಕೂಡ ಜಿಲೇಬಿ ಮೀನು. ಇಲ್ಲಿ 5 ಮೀನು ಸಿಕ್ಕವು. ಈ ಮೀನೆಲ್ಲ ಚೀಲದಲ್ಲಿ ಹಾಕಿಕೊಂಡು ನೆಕ್ಸ್ಟ್ ಪ್ಲೇಸ್ ಗೆ ಶಿಫ್ಟ್. ಸ್ಥಳ 3. ಬೈಕಲ್ಲಿ ಹೋಗ್ಬೇಕಾದ್ರೆ ಮಳೆ ಸ್ಟಾರ್ಟ್ ಆಯ್ತು. ಬೈಕ್ ಇಲ್ಲಿಂದ ಮುಂದೆ ಹೋಗಲ್ಲ, ಬರೀ ಕೆಸರಿದೆ. ಅದಕ್ಕೆ ಬೈಕ್ ನ ಅಲ್ಲಿಯೇ ನಿಲ್ಲಿಸಿ ನಾವು ಇವಾಗ ಕಾಲು ನಡಿಗೆ ಮಾಡಬೇಕು. ಕಾಲು ನಡಿಗೆ ಅಂದ್ರೆ ನಡೆದುಕೊಂಡು ಹೋಗಬೇಕು. ನೋಡ್ರಿ ಇಲ್ಲಿ ನಾಟಿ ಮಾಡ್ತಾ ಇದ್ದಾರೆ. ಮಳೆ ಬರ್ತಾ ಇದೆ. ಒಂದು ಒಂದು ಹನಿ ಮುಖಕ್ಕೆ ಬಿದ್ದಾಗ ಸಣ್ಣ ಸಣ್ಣ ಕಲ್ಲು ತೆಗೆದುಕೊಂಡು ಹೊಡೆದಂಗ ಆಗ್ತಾ ಐತೆ. ಇವ್ರು ಇಲ್ಲೇ ಹೋಗ್ತಾ ಇದ್ದಾರೆ. ಈ ಮಡಗಿನಲ್ಲಿ ಮೀನ್ ಇದಾವೆ ಅಂತ ನೋಡೋಣ ಬನ್ನಿ. ಹೌದು, ಇದರಲ್ಲಿ ಮೀನ್ ಇದಾವೆ. ನಮಗೆ ಸಿಕ್ಕಿರೋ ಮೀನು ಇಷ್ಟೇ. ಇದಕ್ಕೆ ಬಲೆಯನ್ನು ಇಲ್ಲೇ ಬಿಟ್ಟು ಇಲ್ಲಿ ಒಂದು ಸಣ್ಣ ಕೆರೆ ಇದೆ. ಈಗ ಅಲ್ಲಿ ಕೂಡ ಬಲೆಯನ್ನು ಬಿಡಬೇಕು. ಇವರು ಬಲೆಯನ್ನು ಹಿಡಿದುಕೊಂಡು ಮೀನಿನ ಚೀಲ ನನಗೆ ಕೊಟ್ಟು ಹೊಂಟಾರ. ಅವನು ಮೀನಿನ ಬಲೆಯನ್ನು ಎಳೆದುಕೊಂಡು ಹೋಗ್ತಾ ಇದ್ದಾನೆ. ಇವರು ಮೀನಿನ ಬಲೆಯನ್ನು ಬಿಡಿಸ್ಕೊಳ್ತಾ ಇದ್ದಾರೆ. ಇಲ್ಲಿ ಬಲೆ ಬಿಟ್ಟಿದ್ದು ಮುಗೀತು. ನಾವು ಮಡಗಿನಲ್ಲಿ ಬಲೆ ಬಿಟ್ಟಿದ್ವಲ್ಲ, ಅಲ್ಲಿಗೆ ಈಗ ಹೋಗೋಣ. ಅಲ್ಲಿಗೆ ಹೋಗಿ ಮೀನಿನ ಬಲೆಯನ್ನು ಎತ್ತಬೇಕು. ಇಲ್ಲೊಬ್ಬನು ಸಾಹಸ ಮಾಡ್ತಿದ್ದಾನೆ. ಏನಂದ್ರೆ ಕೈಯಲ್ಲಿ ಮೀನು ಹಿಡಿಯುತ್ತಾ ಇದ್ದಾನೆ. ಇದು ಮೊಟ್ಟ ಮೀನು. ಅಂದಾಗೆ ಕೈಯಲ್ಲಿ ಮೀನು ಹಿಡಿದು ಇವನು
ಒಂದು, ಎರಡು.
ಇದನ್ನು ರವ ಮೀನು ಅಂತ ಕರೆಯುತ್ತಾರೆ ನಮ್ಮ ಕಡೆಗೆ. 3 ರವ ಮೀನು ಕೈಯಲ್ಲಿ ಹಿಡಿದು ಹಾಕಿದ್ದಾನೆ ನಮ್ಮ ಹನುಮಂತ. ಮೀನನ್ನು ಚೀಲದಲ್ಲಿ ಹಾಕಿಕೊಂಡು ಈಗ ಕೆರೆಗೆ ಹಾಕಿದ್ವಲ್ಲ, ಅಲ್ಲಿ ಬಲೆನ ಎತ್ತಬೇಕು. ನನ್ನ Instagram ಐಡಿನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಅಲ್ಲಿ ಕೂಡ ಹೋಗಿ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಏನೇ ಡೌಟ್ ಇದ್ರು Instagram ನಲ್ಲಿ ಬಂದು ಮೆಸೇಜ್ ಮಾಡಿ, ಮೆಸೇಜ್ ನಾನು ರಿಪ್ಲೈ ಕೊಡ್ತೀನಿ. ಕೆರೆಯಲ್ಲಿ ಒಂದು ಮೀನು ಸಿಗಲಿಲ್ಲದ ಕಾರಣ ಕುರಿಗೆ ಹುಲ್ಲು ಕಿತ್ತೋಕೆ ಬಂದ ಬಿಟ್ಟ ನನ್ನ ಅಣ್ಣ.
ತೆಗೀರಲ್ಲ, ನಿಮ್ಗೆ ಗೊತ್ತಾಗಲ್ಲ ಕಣ್ರಲ್ಲ, ಇಳೀರಲ್ಲ.
ಇಲ್ಲಿ ಕೂಡ ನಮ್ಗೆ ಸಾಕಾಗುವಷ್ಟು ಮೀನು ಸಿಗಲಿಲ್ಲದ ಕಾರಣ ನೆಕ್ಸ್ಟ್ ಪ್ಲೇಸ್ಗೆ ಹೋಗೋಣ. ಇವಾಗ ಸ್ಥಳ 4. ಮೀನು ಹಿಡಿಯೋದಕ್ಕೆ ಮುಖ್ಯ ವ್ಯಕ್ತಿನೇ ಬಂದನ. ಇವನ ಹೆಸರು ಅದ್ವಿಕ್. ಮೀನನ್ನು ಹಿಡಿದರೋ ಇಲ್ಲೋ ಅಂತ ನೋಡೋದಕ್ಕೆ ಬಂದ VIP. ಇಲ್ಲೇ ನೋಡಿ, ಬಲೆಗೆ ಮೀನು ಬಹಳ ಬಿದ್ದಿರೋದು. ಅಂದ್ರೆ 3 ಜನ ಸೇರಿ ಮೀನ್ನ ಬೀಳಿಸ್ತಾ ಇದ್ದಾರೆ. ಇನ್ನು ಮೀನು ಬಿಡಿಸೋದಕ್ಕೆ ಆಗ್ತಾ ಇಲ್ಲ. ಫೈನಲಿ ನಮ್ಗೆ ಸಾಕಾಗುವಷ್ಟು ಮೀನು ಸಿಕ್ಕಿದ್ವು. ನಾವು ಅಲ್ಲಿಂದ ಮನೆಗೆ ಹೊರಟ್ವಿ. ಇವತ್ತಿನ ಈ ವಿಡಿಯೋ ಮುಗೀತು. ವಿಡಿಯೋನ ಲೈಕ್ ಮಾಡ್ರಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you for watching. Bye.